Bigg Boss Kannada 10 ಶೋನಲ್ಲಿ ಮನೆಗೆ ಹೊಸ ಎಂಟ್ರಿ. ಸ್ಪರ್ಧಿಗಳ ನ್ಯಾಯ ಪಂಚಾಯಿತಿಯಲ್ಲಿ ಯಾರು ತಪ್ಪಿತಸ್ಥರು? Bigg Boss Kannada 10 ಶೋನಲ್ಲಿ ಈ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಭಾಗಿಯಾಗೋದಿಲ್ಲ. ಈಗ ಈ ಮನೆಗೆ ಹೊಸ ಎಂಟ್ರಿ ಆಗಿದೆ. ನಟಿ bigg boss Kannada 3 ವಿಜೇತೆ ಶ್ರುತಿ ಅವರು ದೊಡ್ಡ ಮನೆಯೊಳಗೆ ಕಾಲಿಟ್ಟಿದ್ದಾರೆ. ಸ್ಪರ್ಧಿಗಳನ್ನ ಕಟಕಟೆಯಲ್ಲಿ ನಿಲ್ಲಿಸಿ ಅವರು ವಿಚಾರಣೆ ಮಾಡಿದ್ದಾರೆ. ವಿನಯ್ ಅವರು ಸುದೀಪ್ ಮುಂದೆ ಒಂದು, ಸ್ಪರ್ಧಿಗಳ ಜೊತೆ ಇನ್ನೊಂದು ತರ ಇರೋದು ಹೌದೇ ಎಂದು ಪ್ರಶ್ನೆ ಹೇಳಿದಾಗ ನಮ್ರತಾ ಸಂಗೀತ ಅವರು ಹೌದು ಎಂದಿದ್ದಾರೆ. ಹೈಲೈಟ್ಸ್. Bigg Boss ಶೋನ ಈ ವಾರದ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಇರೋದಿಲ್ಲ. Bigg Boss Kannada 10 ಶೋನಲ್ಲಿ ನಟಿ ಶ್ರುತಿ ಆಗಮನ. ಶ್ರುತಿ ಅವರು ಸ್ಪರ್ಧಿಗಳಿಗೆ ಕೆಲ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಈ ವಾರದ ವೀಕೆಂಡ್ನಲ್ಲಿ bigg boss ಮನೆಯ ಸ್ಪರ್ಧಿಗಳಿಗೂ ವೀಕ್ಷಕರಿಗೂ ಅಚ್ಚರಿಯೊಂದು ಎದುರಾಗಿದೆ. ಈ ಅಚ್ಚರಿ ಏನೆಂಬುದು ಜಿಯೋ ಸಿನಿಮಾ ಬಿಡುಗಡೆ ಮಾಡಿರುವ ಪ್ರೋಮೋದಲ್ಲಿ ಜಾಹೀರಾಗಿದೆ. ಈ ವಾರ ಕಿಚ್ಚ ಸುದೀಪ್ ಅವರು ಬರುತ್ತಾರೆ, ಏನೆಲ್ಲ ಮಾತಾಡ್ತಾರೆ ಎಂಬ ಕುತೂಹಲ ಇತ್ತು. ಆದರೆ ಈ ವಾರ ಶಾಕಿಂಗ್ ಬೆಳವಣಿಗೆಯೇ ನಡೆದಿದೆ. ಖುಷಿಯಿಂದ ಕುಣಿದ ಸ್ಪರ್ಧಿಗಳು. ಬೆಳಿಗ್ಗೆ ಎಲ್ಲಾ ಸ್ಪರ್ಧಿಗಳು ನೋಡುತ್ತಿದ್ದ ಹಾಗೆಯೇ ಮನೆಯ ಮುಖ್ಯ ದ್ವಾರ ತೆರೆದುಕೊಂಡಿದೆ. ಅಲ್ಲಿಂದ ಹಿರಿಯ ನಟಿ bigg boss Kannada season 3 ಸ್ಪರ್ಧೆಯ ವಿಜೇತೆಯೂ ಆಗಿರುವ ಶ್ರುತಿ ಅವರು bigg boss ಮನೆಯೊಳಗೆ ಪ್ರವೇಶ ಮಾಡಿದ್ದಾರೆ. ಅವರನ್ನು ನೋಡುತ್ತಿದ್ದ ಹಾಗೆಯೇ ಮನೆಯ ಸದಸ್ಯರೆಲ್ಲರೂ ಖುಷಿಯಿಂದ ಕುಣಿದಾಡಿದ್ದಾರೆ. ಸ್ಪರ್ಧಿಗಳ ಕಷ್ಟ ಸುಖ ಕೇಳಿದ್ದ ಅತಿಥಿಗಳು ಎಲ್ಲರೂ ಸಂತೋಷದ ಅಲೆಯಲ್ಲಿ ತೇಲುತ್ತಿರುವ ಹಾಗೆಯೇ ಕಟಕಟೆಯಲ್ಲಿ ನಿಲ್ಲುವ ಗಳಿಗೆ ಎದುರಾಗಿದೆ. ಶ್ರುತಿ ನ್ಯಾಯಾಧೀಶ ಕುರ್ಚಿಯಲ್ಲಿ ಕೂತಿದ್ದಾರೆ. ಈಗಾಗಲೇ ಸಾಕಷ್ಟು ಅತಿಥಿಗಳು bigg boss ಮನೆಗೆ ಬಂದು ಸ್ಪರ್ಧಿಗಳ ಕಷ್ಟ ಸುಖ ಕೇಳಿದ್ದರು. ಅದರಂತೆ ಈಗ ಶ್ರುತಿ ಕೂಡ ಆಗಮಿಸಿದ್ದಾರೆ. ಸಂಗೀತ, ನಮ್ರತಾ ಹೌದು ಎಂದರು. ಶ್ರುತಿ ಅವರು ಸ್ಪರ್ಧಿಗಳನ್ನ ಕಟಕಟೆಯಲ್ಲಿ ನಿಲ್ಲಿಸಿ ವಿಚಾರಣೆ ಮಾಡಿದ್ದಾರೆ. ವಿನಯ್ ಅವರು ವಾರಾಂತ್ಯದಲ್ಲಿ ಸುದೀಪ್ ಅವರ ಎದುರಿಗೆ ಒಂದು ರೀತಿ ಇರುತ್ತಾರೆ, ವಾರವಿಡೀ ಮನೆಯ ಸದಸ್ಯರ ಜೊತೆಗೆ ಇನ್ನೊಂದು ರೀತಿ ಇರುತ್ತಾರೆ ಎಂದು ಪ್ರಶ್ನೆ ಕೇಳಿದ್ದಾರೆ. ಈ ಪ್ರಶ್ನೆಗೆ ಸಂಗೀತ ಶೃಂಗೇರಿ, ನಮ್ರತಾ ತುಂಬಾ ಪ್ರಬಲವಾಗಿ ಹೌದು ಎಂದಿದ್ದಾರೆ. ವಿನಯ್ಗೆ ಪ್ರಶ್ನೆ ಮಾಡಿದ ಶ್ರುತಿ ಅಷ್ಟೇ ಅಲ್ಲ, ಇಷ್ಟು ದಿನಗಳ ಕಾಲ ವಿನಯ್ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ ನಮ್ರತಾ ಕೂಡ ನನಗೂ ಹಾಗೆಯೇ ಎನಿಸುತ್ತದೆ. ಸುದೀಪ್ ಸರ್ ಎದುರಿಗೆ ಅವರು ಧ್ವನಿ ತಗ್ಗಿಸಿ ಮಾತಾಡುತ್ತಾರೆ ಎಂದು ಹೇಳಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ವಿನಯ್ ಗೌಡ ಅವರು ಏರು ಧ್ವನಿಯಲ್ಲಿ ಇವ್ರತ್ರೆಲ್ಲ ನಾಟಕ ಮಾಡ್ಕೊಂಡು ನಮ್ಗೇನಾಗಬೇಕಾಗಿಲ್ಲ ಎಂದಿದ್ದಾರೆ. ಅವರ ಟೋನ್ ಬಗ್ಗೆ ನ್ಯಾಯಾಧೀಶೆ ಶ್ರುತಿ ನನ್ನ ಬಳಿ, ನ್ಯಾಯಾಧೀಶರ ಬಳಿಯೇ ಧ್ವನಿ ಎತ್ತರಿಸಿ ಮಾತಾಡ್ತೀರಾ ಎಂದು ಅಸಮಾಧಾನ ಹೊರಹಾಕಿದ್ದರು. ಇಲ್ಲಿ ಯಾರು ತಪ್ಪಿತಸ್ಥರಾಗುತ್ತಾರೆ? Bigg boss ಮನೆಯೊಳಗೆ ಸೃಷ್ಟಿಯಾದ ಈ ನ್ಯಾಯಾಲಯದಲ್ಲಿ ಯಾರು ಯಾರಿಗೆ ಯಾವ ಪ್ರಶ್ನೆಗಳು ಎದುರಾಗುತ್ತವೆ, ತಪ್ಪಿತಸ್ಥರಾಗುತ್ತಾರೆ, ಯಾರು ಬಿಡುಗಡೆಯಾಗುತ್ತಾರೆ, ಯಾರಿಗೆ ಜಾಮೀನು, ಯಾರಿಗೆ ಜೈಲು, ಕೊನೆಯಲ್ಲಿ ಈ ವಾರ ಯಾರು ಮನೆಯಿಂದಲೇ ಬಿಡುಗಡೆಯಾಗಿ ಹೋಗುತ್ತಾರೆ? ಈ ಎಲ್ಲಾ ಪ್ರಶ್ನೆಗೆ ಉತ್ತರ ಸಿಗಲು bigg boss Kannada ಶೋ ಅನ್ನ ವೀಕ್ಷಿಸಿ.